ಏನು ಮಾಡತ್ತಿ? ಹ್ಞೂ
ಬಟ್ಟೆ ವಾಶ್ ಮಾಡ್ತೀನಿ.
ಬಟ್ಟೆ ವಾಶ್.
ಹ್ಞೂ
ಹ್ಞೂ
ಹಿಂಡ್ಕೊ ಬಾ.
ನಡಿ ನಡಿ ನಿಂತ್ಕೋಬೇಕಂತ ನಡಿ ನಡಿ, ಮಾಡಿ ಮಾಡಿ ಚಂದಾಗ ಮಾಡಿ.
ಹ್ಞೂ ಬರ್ರಿ.
ನಂದು ಕರಗದ್ದಿದ್ದೆಲ್ಲ ಬೆಳಗಾಗಬೇಕು ನೋಡಿ, ಮಾಡು ಅರ್ವಿ.
ಅಷ್ಟು ಹೊಲಸು ಮಾಡ್ಕೊಂಡು ನೋಡು.
ಹ್ಞೂ ಯಾಕೆ ಬಂದ್ಬಿಡುವ?
ಹ್ಞೂ
ಹೊಲಸೇನು ಮಾಡ್ಕೊಂಡಿಲ್ಲ.
ಬಂದು ಒಗದು ನೋಡು, ಗೊತ್ತಾಕೈತಿ.
ನಾ ಯಾಕೆ ಹೋಗಿಲ್ಲ? ನೀ ಎದಿಲ್ಲ ಹೋಗ್ಯಾಕ, ನೀನೇ ಹೋಗಿಬೇಕು.
ಒಗ್ಯಾಕ ನೋಡಿಲ್ಲ ಟವಲ್ ನೋಡಿ ಎಷ್ಟು ಹೊಲಸು ಮಾಡ್ಕೊಂಡು.
ಹ್ಞೂ ಎರಡು ಮೂರು ದಿವ್ಸದಿಂದ ಮತ್ತೆ ಹಂಗೆ ಆಕೈತದ.
ಹ್ಞೂ ವಾರ ವಾರ ಒಗಿತೀನಿ,
ಹೌದು. ಹಾಂ
ವೀಕ್ಲಿ ಒಗಿತೀನಿ ನಾನು.
ಚಂದಾಗ ತಿಕ್ಕ ಅದು ಬೆಳಕಾಗಬೇಕು ನೋಡೋದು, ಅಲ್ಲೆಲ್ಲ ಕಲಿ ಕಲಿ ಅದ ನೋಡೋದು.
ಹ್ಞೂ
ತಿಕ್ತಿಲ್ಲ? ಹ್ಞೂ ಇನ್ನೂ ಭಾಳ ಅದಾವು.
ಸಿಕ್ಕಾತನೋ. ಹ್ಞೂ
ಎಷ್ಟು ಅದಾವ ಭಾಳ ಅಂದ್ರೆ?
ನೋಡಿ,
ಎಲ್ಲ ಹೋಗಿಬೇಕು ಈಗ.
ಕಂಫರ್ಟ್ ಅಂದಿದ್ರೆ ಚೆನ್ನಾಗಿರ್ತಿತ್ತು.
ಕಂಫರ್ಟ್ ನಿಮ್ಮ ಊರಿಂದ ತೊಗೊಂಬರ್ಬೇಕಲ್ಲ.
ಹ್ಞೂ ಇಲ್ಲೇ ಸಿಗ್ತಾವ ನೋಡಿ.
ಅಲ್ಲಿ ಹಂಗೆ ಇದ್ದಿಲ್ಲ, ಭಾಳ ಇರಲಿಲ್ಲ, ಅದಕ್ಕೆ ಅಂದಿದ್ದೆ.
ಹ್ಞೂ
ಅಲ್ಲಿ ಹಂಗೆ ಇದ್ದಿಲ್ಲ, ಹೌದಿಲ್ಲ?
ಇದು
ಏಯ್ ಎಲ್ಲ ಜಾಸ್ತಿ ಅಣ್ಣ ಅಳು ಹೋಗಿ. ಹ್ಞೂ ಒಂದ ಒಗ್ಯಾಕ ಹದಿನೈದು ನಿಮಿಷ ಹಿಂಗೆ ತೊಗೊಂಡ್ರೆ ನೀ ಹೆಂಗೆ ಬಡ ಬಡ ಒಗಿಬೇಕಲ್ಲ.
ಈಗ ನನ್ನ ಕೈಯಿಂದ ಮಷೀನ.
ಮಷೀನ್ ಇಟ್ಕೊಂಡು ಅದಕ್ಕೆ ಮುಗೀತು. ನೀನು ಒಂದು ದೊಡ್ಡ ವಾಷಿಂಗ್ ಮಷೀನ್ ಇದ್ದಂಗೆ,
ಹ್ಞೂ
ಹೌದಿಲ್ಲ?
ಹ್ಞೂ
ಹ್ಞೂ ಹೋಗಿ ಹೋಗಿ ಚಂದಾಗಿ ಹೋಗಿ. ಅದು ಇನ್ನೊಂದು ಐತೆ ನೋಡೋದು ಟವಲ್,
ಅದನ್ನ
ಇನ್ನೂ ವಾಶ್ ಮಾಡಿ, ಇನ್ನೂ ಜೋರು ವಾಶ್ ಮಾಡೋದು,
ಹ್ಞೂ ಬಂದು ಮಂಗ ಗೊತ್ತಾಗೈತಿ.
ಜೋರು ತಿಕ್ಕದ ನಂಗೆ. ಹ್ಞೂ
ಹ್ಞೂ
ಬಡ ಬಡ ಹೊಲಸಂಗೆಲ್ಲ ಹೋಗ್ಬೇಕು ನೋಡು, ಹಂಗೆ ಹೊಲಸು ಹೋಗ್ಬೇಕು.
ಇವತ್ತು ಹೋಗತೈತಿ.
ಅದು ಬೆಳಗಾಗಿರ್ಬೇಕದ, ಆ ಕಲರ್ ಹೋಗಿ ಬೆಳಗಾಗ್ಬೇಕು ನೋಡೋದು. ಹ್ಞೂ
ಹ್ಞೂ
ಏನ?
ಹ್ಞೂ
ಹ್ಞೂ ಲಘು ಬಡ ಬಡ ತಿಕ್, ಟೈಮಲ್ಲಿ ಬಡ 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 ತಿಕ್ಕಿ ಹಾರಿ.
ಹ್ಞೂ
ಹೌದಿಲ್ಲ? ತಿಕ್ಕದಂಗೆ ಬಡ ಬಡ.
ನಂದು ಹಿಂಗೆ ಕೆಳಗ. ಹಾಂ, ಇನ್ನೊಂದು ಸ್ವಲ್ಪ ಐತಲ್ಲಿ.
ಯಾರು? ಆಯಿತು, ಇನ್ನೂ ಎಷ್ಟು ಅದಾವ?
ಹಾಂ, ಸ್ವಲ್ಪ ಅದ ಅಷ್ಟೇ.
ಇನ್ನೂ ಸ್ವಲ್ಪ ಅದಾವ.
ಹ್ಞೂ
ಹ್ಞೂ ಹೋಗಿ ಹೋಗಿ ಬಡ ಬಡ ಹೋಗಿ.
ನೀರು ಹಾಕ್ತೀನಿ.
ಎದುರು ಹಾಕ್ಬೇಕಾ? ಬಕೆಟ್ದಾಗ ಹಾಕಲಿ?
ಹ್ಞೂ
ತಡಿ ಹಾಕ್ತೀನಿ.
ಹೆಲ್ಪ್ ಮಾಡಿ.
ನೋಡ್ಲಾ ಮಾಡತ್ತ ಆರಾಮಿಲ್ಲ.
ಹ್ಞೂ
ಸಾಕಾ?
ಹ್ಞೂ.
ಹ್ಞೂ ಇದು ಲಘು ಲಘು ಹೋಗಿ ಮತ್ತೆ.
ಹೋಗ್ತಾರಲ್ಲ, ಹೋಗಿತಾರಲ್ಲ.
ಹ್ಞೂ ಹೋಗಿ ಹೋಗಿ.
ಹಾಲಿನವ್ನು ಬಂದ, ನಾ ಹಾಲು ತರಕ್ಕೆ ಹೋಗ್ತೇನೆ.
ಹಾಲಿನ ಬಂದ ತೊಗೊಂಬರ್ಬೇಕು ಹಾಲೊಂದು ಹೋಗಿ ತೊಗೊಂಬರ್ಲಿ, ಹಾಲು ತೊಗೊಂಬರ್ಲಿನ?
ಇಲ್ಲೇ ಬರ್ತೀನಿ ತಗೋ.
ಎಲ್ಲಿ? ಇಲ್ಲೇ ಬರ್ತಾನ?
ಹ್ಞೂ, ತೊಗೊಂಬ.
ಕಲ್ಲೇ ಹೋಗಿ ಬರ್ತೇನೆ ತಡಿ, ಒಂದು ತೊಗೊಂಬರ್ತೇನೆ. ಮತ್ತೆ ಇಲ್ಲೆಲ್ಲಿ ಬರುತ್ತಾನೆ ನಿಂದ್ರಲ್ಲಿ, ಹೌದಿಲ್ಲ?
ಹ್ಞೂ
ಹ್ಞೂ ಮಾಡಿ ಎಲ್ಲ ವಾಶ್ ಮಾಡಿ ಈಗ ಬಟ್ಟೆ.
ಹ್ಞೂ ಹ್ಞೂ ಆತು,
ಹಾಂ, ಮತ್ತೆ ಈಗೇನು ಮಾಡ್ತಿ ಈಗ?
ಹಿಂಡ್ತಾ ಇದ್ದೀನಿ.
ಮತ್ತೊಂದು ಸಲ ಹಿಂಡ್ತಿದ್ದಾನೀಗ.
ಹ್ಞೂ, ಹೌದಾ?
ಹ್ಞೂ ನೀರು ವೇಸ್ಟ್ ಆಗ್ತಾವ ಹಂಗೆ ಮಾಡ್ರ.
ಏನಾಗೋದಿಲ್ಲ. ಮತ್ತು ಕೆಟ್ಟ ಸ್ಮೆಲ್.
ಒಂದ್ಸಲ ಇದನ್ನ ಮಾಡಿದ್ರು ಮತ್ತೊಂದ್ಸಲ ಹಿಂಡಬೇಕು ಕೂನೆಲ್ಲ.
ಹ್ಞೂ,
ಯಪ್ಪ,
ಆತಲ್ಲ, ಎಲ್ಲ ಹಿಂಡಿದೆ ಮತ್ತೆ.
ಅದು ಎಲ್ಲ ಈಗ.
ಹಾಂ ಹ್ಞೂ,
ಹಾಂ, ಈಗ ಏನು ಮಾಡೋದು ಈಗ? ಹಾಂ,
ಮೇಲೆ ಹೋಗಿ ಹಾಕಿ ಬರೋದು, ಬಟ್ಟೆ ಹಾಕಿ ಬರೋದು.
ಮೇಲೆ ಹೋಗಿ ಹಾಕಿ ಬರೋದ ಮೇಲೆ.
ಯಾ
ನಡಿ ಹಂಗಾರ ಹೋಗೇ ಬಿಡೋನು, ಹಾಕಿ ಬರೋಣ ನಡಿ
ಹೋಗೋಣ.
ನಡಿ.
ಸುಸ್ತಾತ
ಹ್ಞೂ ತಾ ಹಿಡ್ತೀನಿ ತಾ ಮತ್ತೆ ಮತ್ತೆ ಅದಕ್ಕೊಂದಂತಿ ತಾ ನಡಿ ನಡಿ ಹೋಗೋಣ.
ಹಿಡಿಲ್ಲ, ಬಾ.
ಎಲ್ಲ ನಾನು ಕೆಲಸ ಮಾಡ್ತೇನಿಲ್ಲ, ಹ್ಞೂ ಅನ್ಬೇಕು ನೀ.
ಮಾಡ್ತಿಲ್ಲ.
ಹಿಡ್ಕೊ ನಡಿ. ಬಾ,
ಒಗ್ದಕ್ಕೆ ನಾನು ನೀ ಅಪ್ಪ.
ಸುಸ್ತಾಗ್ಬಿಡ್ತಪ್ಪ ಹೊತ್ಕೊಂಬರುತ್ತೆ.
ಹಾಂ, ಅದಲ್ಲ,
ಹಾಂ ತೋರ ಹಾಕೆಲ್ಲ ಹಾಕಿ ನೋಡೋಣ ಎಲ್ಲ ಚಂದ ನಮಗೆ ಹಿಂಡಿ ಹಾಕ ನಂದು.
ಎಲ್ಲ ಹಾಕಾತೀನಿ ನೋಡ್ರಿ. ಅರ್ಬಿ ಒಣ ಹಾಕತ್ತೀನಿ ನಾವು
ಹಾಂ, ಏನು ಮಾಡತ್ತಿ?
ಬಟ್ಟೆ.
ಬಟ್ಟೆ ವಾಶ್ ಮಾಡಿ ಒಣಗಿ ಹಾಕತಿ.
ಹ್ಞೂ,
ಹಾಕು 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 ಚಂದಾಗ ಹಾಕಿಗೆ ಹಾತೆ ನೀನು. ಹಾರಿ ಹೋಗ್ತಾವ ಅದನ್ನು ಕರೆಕ್ಟಾಗಿ ಹಾಕ್ಲಿ ಪಚ್ಚದಕ್ಕ.
ಕ್ಲಿಪ್ ಹಾಕ್ತೇನಲ್ರಿ, ಕ್ಲಿಪ್ ಹಾಕಿದ್ರೆ ಮುಗೀತು ಇಷ್ಟ.
ಹಾಂ, ಅಷ್ಟೇ ವಾಶ್ ಮಾಡಿಲ್ಲ ಚಂದ ನಮಗೆ ಹೋಗೋದು ಇಲ್ಲ ನಾನು ಎಲ್ಲ.
ಹ್ಞೂ, ಒಗ್ನೇನಿಲ್ಲ, ಮತ್ತೆ ಇನ್ನೊಂದ್ಸಲ ಒಗದಾಕೋ ನೀನ.
ಹಾಂ, ನೀ ದೊಡ್ಡ ವಾಷಿಂಗ್ ಮಷೀನ್ ಅದೇ ಅಂತ ತೊಗೊಂಬಂದೈತೆ, ನೀ ನೋಡ್ರ ಒಗದು ಹಾಕಂಗಿಲ್ಲ ಅಂದ್ರೆ ಹೆಂಗೆ ನೀ?
ಹೌದು ಹೌದು, ಇನ್ನು ನಾಷ್ಟಾಗ ಮಾಡಲಿಲ್ಲ.
ಒಗದು ಹಾಕ್ಬೇಕಲೇ.
ನಾಷ್ಟಾಗ ಪೂರಿ ಮಾಡಿ ಎಲ್ಲ ಸಾಗು ಮಾಡಿ ಮತ್ತು ಎಲ್ಲ ಪಾತ್ರೆ ತೊಳೆದು ಒಗ್ಯಾನದು ಒಗ್ಯಾಕು ನೀನು.
ಹ್ಞೂ ಹಾಂ, ಇರ್ಲಿ ತಗೋ, ಹೋಗಿ ಹೋಗಿ.
ಹ್ಞೂ
ಹೌದಿಲ್ಲ? ಹ್ಞೂ
ಹೌದು, ಟವಲ್ ಎಲ್ಲ ಕ್ಲೀನಾಗಿ ಒಗ್ದೇನಿ.
ನೋಡೋಣ ಗೊತ್ತಾಗ್ತೈತಿ.
ಹ್ಞೂ, ಆಯ್ತು, ಬಟ್ಟೆ ಒಣ.
ಹಾಂ.
ಆಯಿತು.
ಆಯಿತಾ?
ಹ್ಞೂ.
ಓಕೆ, ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ.
ಹ್ಞೂ ಸಬ್ಸ್ಕ್ರೈಬ್ ಮಾಡಿ. ಹ್ಞೂ.
Bye bye, love you.
Bye, love you.